ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ನಮ್ಮ ಸೇಡಂನ ಕೊತ್ತಲ ವಿಶ್ವೇಶ್ವರ ದೇವರ ದರ್ಶನ ಪಡ್ಕೊಂಡೆ. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಬಯಸುತ್ತಾ, ಇವತ್ತು ತುಂಬ ಜನ ಇದ್ದರು ಮತ್ತು ಅಲ್ಲಿರುವಂಥ ಎಲ್ಲ ದೇವರುಗಳ ದರ್ಶನ ಪಡೆದುಕೊಂಡೆ. ಜಾತ್ರೆಯಲ್ಲಿ ತುಂಬ ಅಂಗಡಿಗಳು ಬಂದಿವೆ. ಮಕ್ಕಳಿಗೆ ರಜೆ ಇರುವ ಕಾರಣ ಎಲ್ಲರೂ ಮಕ್ಕಳನ್ನು ಕರೆದುಕೊಂಡು ಹೋಗಿ ದೇವರ ದರ್ಶನ ಪಡೆದುಕೊಂಡು ಬನ್ನಿ. ಏಕೆಂದರೆ ಇಂಥ ಐತಿಹಾಸಿಕ ಸ್ಥಳಗಳು ಮಕ್ಕಳು ನೋಡಬೇಕು. ಇದರಿಂದ ನಮ್ಮ ಭಾಗದ ಇತಿಹಾಸ ತಿಳಿಯುತ್ತದೆ. ನಾನು ನೋಡಿರುವ ಸಾಕ್ಷಾತ್ ಬಸವಣ್ಣನ ಮೂರ್ತಿ, ಇಷ್ಟು ದೊಡ್ಡದಾದ ಮೂರ್ತಿ ನಾನು ಇಲ್ಲೇ ನೋಡಿದ್ದು. ತಾವು ಕೂಡ ನೋಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಬರೆಯಿರಿ. ನೀವು ನೋಡಿದ್ರಿ ಅಥವಾ ಜಾತ್ರೆಗೆ ಹೋಗಿದ್ರಿ ಅಂತಂದರೆ ಜಾತ್ರೆಯ ಸಂಭ್ರಮವೇ ತುಂಬ ಆನಂದಮಯ. ಅಂಥ ಒಂದು ಅವಕಾಶ ನಮ್ಮ ಭಾಗದಲ್ಲಿ ಪ್ರತಿ ಕ್ಷೇತ್ರದಲ್ಲಿಯೂ ನಡೆಯುತ್ತದೆ. ಈಗ ಇಲ್ಲಿ ನಾಟಕ ಕೂಡ ನಡೆಯುತ್ತಿದೆ. ಆಮೇಲೆ ಎಲ್ಲ ಒಂದು ನಮಗೆ ದಿನನಿತ್ಯ ಬಳಕೆಗೆ ಬೇಕಾಗುವ ವಸ್ತುಗಳು ಕೂಡ ಜಾತ್ರೆಯಲ್ಲಿವೆ. ಮಕ್ಕಳಿಗೆ ಬೇಕಾಗುವ ಆಟಿಕೆ ಸಾಮಾನುಗಳು ಇವೆ. ದೇವರ ದರ್ಶನ ಪಡೆದುಕೊಂಡು ಪ್ರಸಾದ ತೆಗೆದುಕೊಂಡು ತಾವು ದೇವರ ದರ್ಶನ ಮಾಡಿ ಬನ್ನಿ ಅಂತ ಶುಭ ಹಾರೈಸುತ್ತೇನೆ. ಧನ್ಯವಾದಗಳು ಎಲ್ಲರಿಗೂ.